ಮಕರ ರಾಶಿ ಅಕ್ಟೋಬರ್ ಮಾಸ. ಮಕರದವರಿಗೆ ಒಂಬತ್ತನೇ ಮನೆಯ ರವಿ ಹತ್ತನೇ ಮನೆಗೆ ಬಂದು ಹತ್ತನೇ ಮನೆಯಲ್ಲಿ ಕುಜ ಮತ್ತು ರವಿಗಳ ಒಂದು ಪ್ರಭಾವ. ತಾತ್ಕಾಲಿಕವಾಗಿ ಗುರುವಿನ ಬಲ ಬರ್ತದೆ. ಸಪ್ತಮದಲ್ಲಿ ಉಚ್ಚ ಗುರು. ಮದುವೆ ಆಗದಿರೋರಿಗೆ ಮದುವೆ, ಮಕ್ಕಳಾಗದಿರೋರಿಗೆ ಮಕ್ಕಳು, ಮನೆ ಆಗದಿರೋರಿಗೆ ಮನೆ, ಧನಾದಾಯ ಕಡಿಮೆ ಇರೋರಿಗೆ ಆದಾಯ ವೃದ್ಧಿ, ಶುಭವಾಗಿರ್ತಕ್ಕಂಥ ವಾರ್ತೆಗಳು, ದೇವರು, ಧರ್ಮ, ಗುರುಗಳು, ಧರ್ಮಕ್ಷೇತ್ರಗಳು ಇದರ ದರ್ಶನ, ಈ ಎಲ್ಲ ಅಥವಾ ಯಾವುದಾದ್ರೂ ಇದರಲ್ಲಿ ಯಾವುದಾದ್ರೂ ಒಂದು ಆಗಬಹುದು. ಯಾವುದಿಲ್ವೋ ಅದು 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 ಸಿಗ್ತಕ್ಕಂಥದ್ದು ಏಳನೇ ಮನೆಯ ಫಲ. ಹಾಗಾಗಿ ವಿಶೇಷವಾದ ತಿಂಗಳು ಮಕರ ರಾಶಿಯವರಿಗೆ. ದ್ವಿತೀಯ ರಾಹು ಸ್ವಲ್ಪ ತಾಳ್ಮೆಯನ್ನು ಓವರ್ ಸೈಜ್ ಮಾಡ್ತಾನೆ. ಎಲ್ಲಿ ತಾಳ್ಮೆ ಇರಬೇಕೋ ಅಲ್ಲಿ ಇಲ್ಲದೇ ಇರೋ ಹಾಗೆ ಆಗ್ತಕ್ಕಂಥದ್ದು.